ಮಳೆ ಒಸಿ ಬಿದ್ದಿಲ್ಲ ಚರಪಣ ಕಡೆಗೆ ಇವತ್ತು. ಇವತ್ತು ನಾಳೆ ನಾಡಿದ್ದು ಮೂರು ದಿವಸ ಮಳೆ ಇಲ್ಲದೆ ಇದ್ರೆ ಸಾಕು ಫ್ರೆಂಡ್ಸ್. ಇವಾಗ ಇವತ್ತು ಬುಧವಾರ, ನಾಳೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಇರೋದಕ್ಕೆ ಇವತ್ತಿನೇ, ನಾಳೆ ಹೋದರೆ ಟೈಮ್ ಸಾಕಾಗಲ್ಲ, ದಿವಸ ಎಲ್ಲ ಬರೀ ಅದನ್ನೇ ತೊಗೊಳೋದಾಗೋಗುತ್ತೆ. ಹಾಗಾಗಿ ಇವತ್ತು ಬುಧವಾರನೇ ಎಲ್ಲನೂ ತೊಗೊಬರೋಣ ಅಂತ ಅಂದ್ಬಿಟ್ಟು ದಿನಸಿ ಐಟಮು, ಹಣ್ಣು, ಹೂವು ಏನೇನು ಬೇಕು ಹಬ್ಬಕ್ಕೆ ಅದನ್ನೆಲ್ಲ ತೊಗೊಬರೋಣ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಇಷ್ಟೊತ್ತವರೆಗೂ ಮನೆ ಕೆಲಸ ಎಲ್ಲ ಮುಗಿಸಿ ಹೊರಡೋದು ಇಷ್ಟೊತ್ತಾಗುತ್ತೆ. ಬೆಳಗ್ಗೆನೇ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಸೊ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಹೋಗಿ ತೊಗೊಬಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿ ಹೋಗೋ ಅಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಟೈಮ್ ಆಗಿದೆ, ಮಳೆ ಬರೋಂಗಾಗಿದೆ. ಬೇಗನೆ ಹೋಗ್ಬಿಟ್ಟು ತೊಗೊಬರ್ತೀವಿ. ಬೇಗ ಬೇಗ ಚಕ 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 ಅಂತ ತಗೊಬಂದ್ಬಿಡ್ಬೇಕು. ವರ್ಷ ವರ್ಷನೂ ಬೆಳಗ್ಗೆ ಹೋದ್ರೆ ಸಂಜೆವರೆಗೂ ಅದೇ ಆಗೋಗೋದು. ಬನ್ನಿ. ಹಲೋ,
ಒಂಚೂರು ಅವ್ರಿಗೆ ಕೊಡು, ಕೊಡ್ತಾರೆ ಅದು ಹಾಕ್ತಾರೆ ಚೀಟಿ.
ಹೇಳ್ತೀನಿ. ನಮ್ಮ ಮನೇಲಿ ಫೋನ್ ಇದು ಮಾಡ್ತಾ ಇಲ್ಲಪ್ಪ, ಎಲ್ಲಿ ತಗೊಳ್ಳೋಣ ಅಂತ ಇಲ್ಲೇ ತಗೊಳ್ಳೋದು ಜಾಸ್ತಿ.
ಇಲ್ಲೇ ತಗೋ, ಇಲ್ಲೇ ತಗೋ.
ಹಾಂ, ಸಹಿ ಮಾಡ್ತಾರೆ ಇವರು.
ಬೇಗ ಹೇಳಿದ್ರೆ ಕೊಡ್ತಾರೆ.
ಎಷ್ಟು ಬೇಕಾಗ
ನೀನು ಹೆಂಗೆ ಮಾಡ್ದೆ ಕೊಡ್ತೀಯ?
ಸ್ವಂತ ಐತಿ. ಬೇಗ ಬೇಗ ತಗೊಂಡು ಬೇಗ ಬೇಗ ಹೋಗ್ಬೇಕು.
ಮಳೆ ಬಂದರೆ ಬೇಗ ಹೋಗ್ತೀಯ.
ಜಾಮೂನ್ ಮಾಡ ಅಂಕಲ್ ಬರದ್ರಾ?
ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್ಕೊಳ್ಳಿ, ಐದು ನಿಮಿಷ ಕೂತ್ಕೊಳ್ಳಿ.
ಒಂದು ಅವಲಕ್ಕಿ ನನಗೆ ಅರ್ಧ ಕೆ ಜಿ ಬಜ್ಜಿ ಹಸಿಟ್ಟು,
ಅರ್ಧ ಕೆ ಜಿ ಬಜ್ಜಿ ಹಸಿಟ್ಟು ಸಪ್ರೇಟು, ಮತ್ತೆ
ಅರ್ಧ ಕೆ ಜಿ
ಅರ್ಧ ಕೆ ಜಿ ಅವಲಕ್ಕಿ ಸಪ್ರೇಟ್.
ಅರ್ಧ ಕೆ ಜಿ ಅವಲಕ್ಕಿ. ಎದು ಸಪ್ರೇಟ್ ಅದು ಸಪ್ರೇಟ್.
ಅದು ಸಪ್ರೇಟಾ?
ಶಾವಿಗೆ ಹಾಕ್ಬೇಡ ಅಂತ.
ಅದು ಹಾಕೋಲ್ಲ, ಅದು ಆಶೀರ್ವಾದ
ಐನೂರ ಇಪ್ಪತ್ತೆರಡು.
ಹಾಂ,
ಚೆನ್ನಾಗಿ.
ಹ್ಞೂ
ಎಲ್ಲನೂ ಜಿಡ್ಡಾಗಿದೆ ಅಷ್ಟು ತೆಗ್ದು ಎಸ್ದು ಬಿಡ್ತೀನಿ.
ಹ್ಞೂ ಒಂದು ಸ್ಟೀಲ್ ಬಾಟ್ಲು ಡಬ್ಬ ಹಾಕೊಂಡು ಹಾಕಿಡ್ಬೇಕು.
ಏನ್ ಮಾಡ್ತೀನಿ ಗೊತ್ತಾ ನಾನು?
ಅದು ಸಪ್ರೇಟ್ ಅದು.
ಅಯ್ಯೋ ಎಷ್ಟು ತರ್ಸಿದೀನೋ ಆನ್ಲೈನಲ್ಲಿ. ಆ ಜಿಡ್ಡಾಗಿದ್ದ ತಕ್ಷಣ ಉಜ್ಜೆಲ್ಲ ತೆಗ್ದು ಎಸೆಯೋದು.
ಹ್ಞೂ,
ಹಿಂಗೆ ಪ್ಯಾಕೆಟಲ್ಲಿ ಯಾವ್ದಾರ ಒಂದು ಇದಕ್ಕೆ ಹಾಕಿ ಮಡಿಕೊಳ್ಳೋದು, ಈ ಥರ ಮಾಡ್ತೀನಿ. ಈ ಥರ ತಗೊಂಡೋಗ್ಬಿಡ್ತೀನಿ ಬಾಟ್ಲು
ಸರಿ ಇದೆ. ಹ್ಞೂ, ಹೋಟ್ಲವ್ರು ಅರ್ಜೆಂಟ್.
ಅಂತ ಅಂದ್ಬಿಟ್ಟು ಇಷ್ಟು ದಿವಸ ವೆಯ್ಟ್ ಮಾಡಿಸ್ಬಿಟ್ಟು ಇವಾಗ ಶುಕ್ರವಾರ ಬರ್ತೀನಿ, ಸೋಮವಾರ ಜೊತೆ ಕೊಡ್ತೀನಿ ಅಂತಂದ್ರು. ಅದಕ್ಕೆ ಏನು ಮಾಡೋಕ್ಕೆ ಬೇಡ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಹೊಲ್ಸೋಣ ಅಂತ ಅಂದ್ಬಿಟ್ಟು ಚೆನ್ನಾಗಿ.
ಇದು ಹ್ಞೂ ಯಾವ ಥರದ್ದು?
ಅದೇ ಮಾಮೂಲಿ ಈ ಥರ ಸ್ಯಾರೀಸ್ಗೆಲ್ಲ ಹೊಲಿತಾರಲ್ಲ ಸ್ವಲ್ಪ ಡಿಸೈನ್.
ಹ್ಞೂ.
ಅವನಿಂದಲೇ ಲೇಟ್ ಆಗಿದ್ದು. ಸ್ಯಾರಿ ತಂದೆ ಒಂದು ವಾರ ಆಯ್ತು.
ಹ್ಞೂ, ನನಗೂ ಬರ್ತೀನಿ ಅಂತ ಹೇಳ್ದ, ಕೈ ಕೊಟ್ಟ ಆಮೇಲೆ.
ಗ್ಯಾರಂಟಿಯಾಗಿ ಹೇಳ್ದ ಕೊಡ್ತೀನಿ ಕೊಡ್ತೀನಿ ಅಂತ. ಹ್ಞೂ, ಅದು ಒತ್ತಿ ಒತ್ತಿ ಕೇಳಿದೆ ಆಗುತ್ತೆ ಇಲ್ವೋ ಅಂತ.
ಹ್ಞೂ,
ಇಲ್ಲ ಮೇಡಮ್ ಪಕ್ಕ ಬರ್ತೀನಿ ಅಂತ ಅಂದು.
ಈ ಥರ ಏನಾದರೂ ಫ್ರಂಟು ಬ್ಯಾಕು
ಬ್ಯಾಂಕಿಗೆ ಬಂದೈತೆ. ಕಾಲರ್ ಫುಲ್ಲು ಇಲ್ಲಿವರೆಗೂ ಹೊಲಿತೀರಾ?
ಐವಿ ನೆಕ್ ಬೇಕಾ? ಈ ಕಡೆ ಏನಾದರೂ
ಬೇಡ.
ಜಸ್ಟ್ ಐವಿ ನೆಕ್ಕು ಇಲ್ಲಿಂದ ಬಂದು ಇಲ್ಲಿ ಬ್ರಾಡು.
ಹಾಂ ಹಾಂ,
ಹ್ಞೂ,
ಅದೇನಾದ್ರು ಕ್ಯಾಟ್ ಇದಿದೆಯಾ ಅಲ್ಲಿ? ಫೋಟೋಸ್ ಇದೆಯಾ?
ಐವಿ ನೆಕ್ ಇಲ್ಲ.
ನೀವೇ ಜಾಸ್ತಿ ಹೇಳ್ತಿದ್ರೆ ಹೆಂಗೆ?
ನೀವು ಮಾರ್ಕೆಟ್ಗೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ.
ಇಪ್ಪತ್ತೈದು ಇಪ್ಪತ್ತೈದು ಮಾಡ್ಕೊಂತಾಳೆ
ಓಹೋ, ಕೊಡ್ತಾರೆ ನಿಮಗೆ.
ಕೊಡಿ, ಬರುತ್ತೆ ಕಣ.
ಅಲ್ಲ ಅಂಕಲ್, ಇಷ್ಟೊಂದು ಹೇಳ್ತಿದ್ದೀರಲ್ಲ ಅಂಕಲ್ ನೀವು.
ಕೊಡ್ತಾರ್ಕಂತಾಳೆ ಎರಡ
ನೀವೇ ಜಾಸ್ತಿ ಹೇಳ್ತಾ ನೀವೇ ಜಾಸ್ತಿ ಹೇಳ್ತಾ ಇರೋದು.
ನಾನು ಜಾಸ್ತಿ ಹೇಳ್ತಾ ಇದ್ದೀನಾ?
ಏ ಕೊಡೋರು ಕಡಿಮೆನೆ, ರೀಲ್ಸ್ ಮಾಡೋರು.
ಕೊಡಿ.
ಐವತ್ತು ಎರಡಂತೆ.
ಐವತ್ತಕ್ಕೆ ಎರಡು ಎಲ್ಲಿ ಬರುತ್ತೆ ಮೇಡಮ್ ಅವರೇ? ನೀವೇ ಹತ್ತು ರೂಪಾಯಿ ಜಾಸ್ತಿ ಕೊಟ್ಟೋಗ್ಬೇಕು.
ನಲ್ವತ್ತು ರೂಪಾಯಿ ಮಾಡ್ಕೊಂಡ್ ಕೊಡಿ ಅಂತ ಹೇಳ್ತಿರೋದು. ನಲ್ವತ್ತು ಒಂದೊಂದು.
ಮುನ್ನೂರು ಕೆಜಿ ಎಂಟು ತರ್ಸಿದೀನಿ ಅಲ್ಲಿ ನೋಡಿ, ಅಲ್ಲಿ ಮಡಗಿರವ ಅಲ್ಲಿ.
ಅಲ್ಲಿ ನೋಡಿ, ನೂರು ಕೆ ಜಿ ಕರ್ಗೋಯ್ತೆ.
ಮತ್ ನೀವೇನು ಕಮ್ಮಿ ಮಾಡ್ಕೊಳ್ಳಿ ಕೇಳಿ ಅಂತ ಅಂದ್ರೆ?
ಅಲ್ಲ, ಅರವತ್ತೇಳು ಐವತ್ತು ಕೊಡು ಅಂತೆ.
ಹಾ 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 ಹಾ.
ಕಡಿಮೆ ಕೊಟ್ಟವನೇ ಅನ್ ಬೈದ್ಗೆ ಇದ್ದೀರಾ ಆಮೇಲೆ ಬರೋದ್ ಬೇರೆ.
ಇಡೀ ಹೇಳ್ಬಿಡ್ತೀವಿ, ಒಯ್ಯ ಕಮ್ಮಿ ಕೊಡ್ತೀವಿ.
ಬಯ್ಯ ಅನ್ಬೇಡಿ ಇನ್ನು ಹುಡುಗ.
ಹುಡುಗನ
ಆ
ದಾಳಿಂಬ್ರೆ ಹೆಂಗೆ?
ಆ ದಾಳಿಂಬೆ ಇನ್ನೂರು ರೂಪಾಯಿ, ನೂರ ಅರವತ್ತು ರೂಪಾಯಿ
ಎಲ್ಲ ಹಾಕ್ಸು ಬೇಗ.
ಮಿಕ್ಸಲ್ಲಿ ಹೆಂಗೆ ಹಣ್ಣೆಲ್ಲ?
ಮಿಕ್ಸಲ್ಲಿ ನೂರ ಅರವತ್ತು.
ಆಂಟಿ ಹೊಡಿತಾರೆ ಹೊಡಿತಾರೆ.
ಇಲ್ಲ,
ಒಯ್ಯ ಆ ಕಡೆಗೆ ನೋಡ್ತಾರೆ.
ಎಷ್ಟು ಮಾಡಿದ್ರಿ? ಇಲ್ಲ ಬರಲ್ಲ,
ನಂಗೊಂಚೂರು ಕೊಡ ಆಂಟಿ.
ಎಲ್ಲಾನು ನೋಡ್ತಿ ತಗ ನೀನ್.
ಇಲ್ಲ ಬರಲ್ಲ. ಮುನ್ನೂರೈವತ್ತು ಕಡಿಮೆ ಯಾರು ಮಾರಲ್ಲ.
ಇವ್ ಮಾರರ್ತ ಖಾರ ಯಾಕೆ ಮಡಿಗ್ಯಾರ?
ಅದು ಮಾತ್ರ ಕಣಂಗೆ.
ಬರೀ ಖಾರ ಇವನ್ ಕಡ್ಲೆಪುರಿ ಹ್ಞೂ ಕಣೆ ಸಂಜೆ ಕಡ್ಲೆಪುರಿ.
ಹ್ಮ್ ಹ್ಮ್ ಅಂಕಲ್ ಬನ್ನಿ ಒಂಚೂರು ಬೇಗ.
ಹ್ಞೂ, ಕಡ್ಲೆಪುರಿನೂ ಮಾರ್ತಾರೆ ಇವರು.
ಏನು ಆಮೇಲೆ ಬೇರೆ
ಆ ಪ್ಲೇಟ್ ಕೊಡಿ, ಒಂದು ಮಬ್ಳು ಪ್ರಸಾದ ಕೊಡ್ತಾರಲ್ಲ ಸಣ್ಣವು.
ಇದು ಶಾಖ ಒಂದು ಚಪ್ಪೆ
ಹ್ಮ್ ಅಯ್ಯೋ, ಸಿಂಗಲ್ ತಂದು ಕೊಡಿ ಅಂಕಲ್.
ಇದು ಬೇಡವಾ?
ಅದು ಬೇಕು, ಸಿಂಗಲ್ ತಂದು ಕೊಡಿ.
ಅಲ್ಲ, ಕಡ್ಲೆಪುರಿನೂ ಮಾರ್ತೀರಿ ನೀವು?
ಕಡಲೆಪುರಿ ಖಾರ.
ಹ್ಞೂ, ಯಾರು ಗೊತ್ತಿಲ್ಲ ಇಲ್ಲ, ನಾನು ಖಾರ ನೋಡೋತಿ ಗೊತ್ತಾಯ್ತು. ಚೆನ್ನಾಗಿ ಖಾರ.
ಹ್ಮ್.
ಹೋಗಿ. ಹಾಂ.
ಅಂಕಲ್ ಫಸ್ಟ್ ಕೊಟ್ರಲ್ಲ ಅದೇ ಸೈಜ್ ಇದು ಇಲ್ಲ ತಾನೇ?
ಹಾಂ, ಚಿಕ್ಕದಿದು.
ಚಿಕ್ಕದು. ಹಾಂ ಹಾಂ
ಹಿಂದೆ ತಳ ಸುಮ್ಮನೆ ಸಂಜು ಸಂಜು
ಚಿಕ್ಕದು.
ಕೊಡಿ.
ಬಿಡ್ರಿ. ಹ್ಞೂ.
ಬ ಚಿಕ್ಕ ಬಟ್ಲು.
ಇದು ಚೆನ್ನಾಗಿತ್ತು, ಇದು ಕಲರ್ ಎಲ್ಲ.
ಯಾವುದು?
ಇದ ಇದು ಬೇಡ, ಅದೇ ಬಿಡಿ.
ಇದು.
ಹಸ್ರನೇ ತೊಡಸ್ಕೊತೀರಾ?
ಒಂದೊಂದು ಡಜನ್ ಹಾಕ್ತಾ ಅಕ್ಕಕ್ಕ ಯಾರ್ಯಾರಿಗಾದ್ರೆ ಹಾಕ್ತಿಲ್ಲ.
ನಾವು ನಿನ್ನೆ ಹೋಗಿ ಹೋದಷ್ಟು ಸಾಕು.
ಗಂಡನ ಪೂಜೆ ಮಾಡ್ದೆ ಮಾಡ್ಬೇಕಾಗಿ ಅವನ್ನೆಲ್ಲ ದುಡ್ಡು ಕೊಡ್ಬೇಕು ಅಂತ ಅವನ್ನೆಲ್ಲ ಮಾಡ್ಕೊಂಡು ಡೈಲಿ ಹಾಕ್ತಾನೆ. ಅಯ್ಯೋ, ಈಡು ಮಾಡ್ಕೊಂಡು ಹೋಗೋದ್ ನೋಡಲ್ಲಿ. ಏ, ಈಡು ಮಾಡ್ಕೊಂಡು ಹೋಗೋದ್ ನೋಡೆ.
ನೋಡಿ ಹೆಂಗಾಡ್ತವ್ರೆ. ಓಹೋ, ಇದು ಹೆಂಗೆ?
ಅವರೇ ಡೈರೆಕ್ಟ್ ಆಗಿ ಎಲ್ಲಾನು ಮಾಡ್ತಾರೆ.
ಬಿಡಿ ಅವ್ರನ್ನೇ ಹಿಡಿಬೇಡಿ ಆಂಟಿ.
ನೀವು ಬರ್ರಿ.
ಆಯ್ತು, ಎಲ್ಲ ತಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಟೈಮ್ ಆಗಿದೆ ಸಿಕ್ಕಾಪಟ್ಟೆ. ಟೈಮ್. ಹೆಂಗಪ್ಪ ಕುತ್ಕೊಳ್ಳೋಣ ಅಂದ್ರೆ
ಬೈತಾರ್ಕಂಡ್ ನಡಿ.
ಅಪ್ಪ ಮನೆಯಲ್ಲಂತೂ ಸಿಕ್ಕಾಪಟ್ಟೆ ಬೈತಾರೆ.
ಕೂಡ ಅದ್ರ ಬಗ್ಗೆನೇ ಕನ್ವರ್ಸ್ತಾರೆ.
ಓ ಬೈಸ್ಬಿಡಕ್ಕೆ. ಹಲೋ, ಹಾಂ ಹೇಳಿ ಸರ್.
ಅವಳು ಪ್ರಾಣನ ಕಾಪಾಡಿದ ನೀವೇ ಹೇಗಾದ್ರೂ ಮಾಡಿ ಅವಳಿಗೆ ಧೈರ್ಯ ಹೇಳಬೇಕು.
ಹಾಂ ಮಾಡಿದ್ರಲ್ಲ,
ಒಂದ್ ವೇಳೆ ನಿಮ್ಗೇನೋ ಅಭ್ಯಂತರ ಇಲ್ಲ ಅಂದ್ರೆ ನೀವು ನಮ್ಮ ಜೊತೆಗೆ ಸ್ವಲ್ಪ ದಿನ ನಮ್ಮ ಮನೇಲಿ ಇರ್ತೀರಾ ಅಂತ ಆಸೆಯಿಂದ ಬಂದ್ವಿ. ಭಯ ಪಡ್ಬೇಡಿ, ಮಹಿಗೋಸ್ಕರ ಖಂಡಿತ ನಾನು ಬರ್ತೀನಿ.
ಏನಂತೆ ಅವ್ರಿಗೆ ಪ್ರಾಬ್ಲಮ್ಮು? ಅಲ್ಲ ಹೇಳಿ ಇರಲಿ. ಹಾಂ ಫ್ರೆಂಡ್ಸ್, ಇವಾಗ ಆಂಟಿ ಮನೆಗೆ ಬಂದಿದ್ದೀವಿ.
ನನ್ ಕಡೆಗೆ ತಿರ್ಸ್ಬೇಡ ಕಣಕ್ಕ, ಹೇಳ್ತೀನಿ.
ದಪ್ಪಾಗ ಒಂದು ಸ್ವಲ್ಪ.
ದಪ್ಪಗೇನ?
ಹ್ಞೂ, ಕಾಲೇಜಿಗೆ ಹೋದ್ಮೇಲೆ. ಅಯ್ಯೋ ಬುಡಪ್ಪ, ಕ್ಯಾಮ್ರಾ ಆನ್ ಮಾಡಿಲ್ಲ.
ಸುಮ್ಮನೆ
ಸುಮ್ಮನೆ ಯಾಕ ಮಾಡ್ಬೇಡ.
ಮಾಡ್ಬೇಡ ಬಿಡ ನಮ್ಗೆ ಮಾಡು.
ಫ್ರೆಂಡ್ಸ್, ಏನು ಗೊತ್ತಾ, ಆಂಟಿ ನಮ್ಮನೇಲಿ ಇವತ್ತು ನಮ್ಮ ಮನೆಯವರು ಎಲ್ಲ ಹೋಗಿದ್ರು ಅಡುಗೆ ಮಾಡ್ಬೇಡ ಅಂತ ಅಂದರು. ಹಾಗಾಗಿ ಆಂಟಿ ಮನೆಗೆ ಊಟಕ್ಕೆ ಬಂದಿದ್ದೆ. ಆಂಟಿ ಒಂದು ಬೇಡ, ಬೇಡ ಬೇಡ, ಅರ್ಧಕ್ಕೆ.
ಅಯ್ಯೋ ಉಣ್ಣವ ನೀನು. ಏ ಸಣ್ಣದು ಇದು ಉಣ್ಣು.
ಹ್ಞೂ ಯಪ್ಪ, ಇಷ್ಟು ದಪ್ಪ ಸಣ್ಣದಂತೆ.
ಲೇ ಸುಮ್ಮನೆ ಉಣ್ಣು.
ನನಗೆ ಬೇಡ ಇಷ್ಟೊಂದು ಆಂಟಿ, ನಾನು ಉಣ್ಣಕ್ಕಲ್ಲ ಅಷ್ಟೊಂದು. ಸ್ವಲ್ಪ ಸರ್ ತಿಳಿ ಸರ್ ತಿಳಿ ಸರ್ ತಿಳಿ ಸರ್ ತಿಳಿ ಸರ್ ತಿಳಿ ಸರ್, ನಾನು ತಿನ್ನಲ್ಲ, ನಾನು ತಿನ್ನಕ್ಕಲ್ಲ ಹೋಗಿ ನಾನು ಅಷ್ಟೊಂದು. ಬಿಡಿ ಸಾಕು, ಮುದ್ದೆ ಇಷ್ಟೊಂದು ಬೇಡ,
ಲೇ ಇಷ್ಟಪ್ಪ ಉಣ್ತೀಯ ಇದ
ಸಣ್ಣದು ಕುಡಿ ಅಲ್ಲ ಬಿಡಿ, ಇದು ಅರ್ಧ ಮುರ್ಧ.
ಉಣ್
ತರಕಾರಿ ಬೇಡ ಇಷ್ಟೊಂದು.
ಹಾಕನ್.
ಓಕೆ,
ಅವನ್ನ ಅಣ್ಣ ಯಾರೋ ತಮ್ಮ ಯಾರೋ ಸತ್ತೋಗಿರೋನ್ ಯಾರೋ.
ನೀನ್ ಯಾಕೆ ತಲೆ ಕೆಡ್ಸ್ಕೊತೀಯ? ಸುಮ್ಮನೆ ಇರು.
ಅಯ್ಯೋ ತಲೆ ಕೆಟ್ಬಿಡ್ತು ಕಣ್ಲ ನಂಗೆ.
ಉಗ್ದಿದಿ ಕಣದ್ರೊಳಗೆ
ಅಯ್ ಇಲ್ಲ ಕಣೆ, ಪುಡಿ ಬೇಕಾನೆ ಸಂಜೆ ಇವು ಸಪ್ಪೆ ಐತಿ ಇರ್ತದವಲ್ಲವ.
ಬೇಡ.
ನಾನೆಲ್ಲ ಅವನು ಮತ್ತೆ ಅಪ್ಪ.
ಅಯ್ಯೋ ಅಯ್ಯೋ ಹಾಕ್ಲ ಕಣ್ರೆ.
ಇನ್ನು ಕೆಲಸ ಇದೆ ಇವಾಗ, ಟೈಮ್ ಅಲ್ಲೇ ಹತ್ತುವರೆ.
ಮತ್ತೆ ಕೆಲಸ ಮಾಡಕತ್ತೀನಮ್ಮ?
ಬೇಡವಾ
ಹ್ಞೂ
ಕರ್ಕೊಂಡೋಗ್ಬಾರ್ದ?
ಹಾಂ, ನಿನ್ನೆ ಬಂದಿತ್ತಲ್ಲ ಅದಕ್ಕೆ.
ಹ್ಞೂ ನೆನ್ನೆ ಕೆಲಸ ಮಾಡ್ಕೋಯ್ತಂತ ಬಾಳೆ ಹಂಗ ಚೆನ್ನಾಗ್ಯಾವ ನೋಡ್ಲಾ.
ವಿಡಿಯೋ
ಐ ಬಾಳೆ ತೊಡ್ಕೊ ಬಂದಿದ್ದೀನಿ. ಯಾವ ಥರ ಒಂದು ಡಿಸೈನ್ ಬಾಳೆ ತೊಡ್ಸಿದಿಲ್ಲ.
ನನ್ ಕಡೆ ತಿರ್ಸ್ಬೇಡ ಕಣಕ್ಕ ನೀನು.
ನೀನು ಏನು ನೋಡಲಿಲ್ಲ ತಡಪ್ಪ ತಿರ್ಸಿ.
ನೀರೇ ಹಚ್ಬಿಡ್ಲ ಹೇಳ್ತೀನಿ.
ನನ್
ನಾನ್ ಬಂದ್ರೆ ಈಗ ಹಂಗ ಮಾಡೋದು.
ಹ್ಞೂ ಮನೆ ಕಳಪ್ಪ ನೀನು, ಹೊಟ್ಟೆ ಒತ್ತತ್ತು ನಿನಗೆ.
ನನ್ ಕಡೆ ತಿರ್ಸಿದ್ರೆ ಜಾಸ್ತಿ ಜನ ಫಾಲೋವರ್ಸ್ ಆಗ್ಬಿಡ್ತಾರೆ ನನಗೆ, ಅದಕ್ಕೆ ಬೇಡ
ಅತಿಯಾಗಿ ಮಾತಾಡೋಣ ನಮ್ಮ ಹತ್ರ.
ಸಿಟ್ಟಪ್ಪ ಪುಡಿ ಡಬ್ಬ ಪುಡಿ ಡಬ್ಬ ತಗೊಳ.
ಅವ್ವೇ ಭ್ರಮೆ
ಅಂತ ಮಾಡ್ಯಾರ ಯಾವಾಗ್ಲೂ ಮಾಡ್ಬೋದಿತ್ತು.
ಮೊದಲು
ನಮ್ಗೆ ಆಸಕ್ತಿ
ಐ ಪುಡಿ ಹಾಕ್ಯಬೇಕಣೆ.
ಅಕ್ಕ, ಮನೆಯಂಗೆ ನೂರು ಜನ ಫಾಲೋವರ್ಸ್ ಆಗಿದ್ರು.
ನನ್ಗೆ ಹಾಕ್ಬಿಡಿ ಕಣಮ್ಮ.
ಅಮ್ಮಂಗೆ ಮೂರೇ ಮೂರು ಜನನು ನಾಲ್ಕು ಜನನು ಅಷ್ಟೇ ಅಲ್ವಾ? ನಮ್ಮ ಅಮ್ಮ ಅಮ್ಮಮ್ಮ ತಗೊಂಡ್ಬಿಟ್ಟು ಅಡುದಂಗೆ ನೂರು ಜನ ಅಂತ ತೋರ್ಸಾನ.
ತುಪ್ಪನೇ ಇಲ್ದಂಗೆ ಆಯ್ತು ಬೆಣ್ಣೆ.
ಈಗ ಅಮ್ಮನೇ ಉರಿಸ್ಬಿಟ್ಟೆ.
ಈಗ.
ನೋಡಿದ್ದೆ ನಾನು ನೋಡಿ
ಚಕ್ಲಿಗೆ ಇವಾಗಲೇ ಎಲ್ಲ ರೆಡಿ ಮಾಡಿಡೋಣ ಅಂತ ಅಂದ್ಬಿಟ್ಟು ಚಕ್ಲಿಗೆ ಮತ್ತೆ ಕರ್ಜಿಕಾಯಿಗೆ ಹುರಿತಾ ಇದೀವಿ. ಟೈಮ್ ಬಂದು ಹನ್ನೆ ಹನ್ನ ಹನ್ನೊಂದು ಗಂಟೆ ಹಾಗಿದೆ. ನಿದ್ದೆ ಅಂತೂ ಸಿಕ್ಕಾಪಟ್ಟೆ ನಿದ್ದೆ,
ಮನೆ ಕಳಕಲ. ನನಗೆ ನಿದ್ದೆ ಬರಕ್ಕಲ್ಲ ಬಿರ್ನೆ,
ನನಗೆ ನಿದ್ದೆ
ನಂಗೇನು ನಿದ್ದೆ
ಏನು ಮಾಡೋದು? ಹ್ಞೂ
ಇವಾಗ ಮಾಡೋದು ಕೈಯೆಲ್ಲ ಹುರಿದಿಟ್ಟು ಮೈ ಕೆಳೋದು. ಹತ್ತು ತಾರೀಕು ಮಾಡ್ತೀವಿ ಫ್ರೆಂಡ್ಸ್.
ಎರಡು ದಿವಸ ನಿದ್ದೆ ಇಲ್ಲ.
ಬೆಂಚ್ ತನ್ನಕ್ಕೆ ಹೋಗಿ ಚೀಟಿ ಹಾಕ್ಯಾಳ. ಚಂದಪಟ್ಟಣಕ್ಕೆ ಹೋಗಿ ಬಂದದ್ದು ಲೇಟು, ಎಂಟು ಗಂಟೆ ಆಗಿ ಹೋಯ್ತು ನಾ ಬರೋ ಹೊತ್ತಿಗೆ. ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಈಗ ಬಂದು ಒಬ್ರು ಕಡಲೆ ಬೀಜ ಹುರಿತಾಯಿದ್ವಿ, ಒಬ್ರು ಅಕ್ಕಿ ಹುರಿತಾಯಿದ್ವಿ. ಬಳೆ ತೊಟ್ಕೊಂಡು ಎಡಾಡುವೆ ಬಂದ್ವಿ. ಹೂ ಅಲ್ಲಿ ಹೂ ಕೊಟ್ಟರು ಮಡ್ಕೊಂಡೋಗಿ ಅಂತ.
ಅವರು ನೋಡಿದ್ರು ತಗೊಳ್ಳಿ.
ಅಯ್ಯೋ ಈಗ ಮಡ್ಕೊಳಕ್ಕಾಗಲ್ಲ ತೆಗಿ, ನಾಳೆಗೆ ಚಕ್ಲಿ ಬೇಸ ಮಡ್ಕೊಂಡ್ ಬೇಸ್ತಾನ ಅಂತ.
ಚಕ್ಲಿ ಬೇಯಿಸುವಾಗ ಮಡ್ಕೊಂಡು ಬೇಯಿಸ್ಬೇಕು.
ಹೂವು ಮಡ್ಕೊಂಡು ಒಂದು ರೀಲ್ಸ್ ಮಾಡ್ಬೇಕು ಮೊದಲು.
ಮಾಡೋಣ, ಟೈಮ್ ಫ್ರೀ ಮಾಡ್ಕೊಂಡು.
ಹ್ಞೂ ಹ್ಞೂ ಮಾಡ್ಬೇಕು.
ಹಾಂ,
ಹೇಳ್ತಿರ್ತವಲ್ಲಿ ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತ ಪೊಲೀಸ್ನವರು ಕೇಳಿದ್ರು ಕಣೆ ಅವರು.
ಅಯ್ಯೋ ಟೈಮ್ ಸಿಗದೆ ನೋಡೋಣ.
ಯಾಕೆ ಮೇಡಮ್ ಇತ್ತೀಚೆಗೆ ನೀವು ರೀಲ್ಸೇ ಮಾಡ್ತಾ ಇಲ್ಲ ಅಂತ ಪೊಲೀಸ್ನವ್ರವರು.
ಹೌದಾ?
ಈ ವಾರದಿಂದ ಫುಲ್ ಬಿಜಿ, ಮದುವೆ ಇವೆಲ್ಲ ಇದ್ವಲ್ಲ ಅದಕ್ಕೆ ಮಾಡಿಲ್ಲ, ಮಾಡ್ತೀವಿ ಅಂದೆ. ಮಾಡ್ತಾನೆ ಇಲ್ಲ ಬಿಡಿ, ಮಾಡ್ತಾ ಇದ್ರೆ ದಿವಸ ಒಂದೊಂದು ಹಾಕ್ತೀರ, ಮಾಡ್ದವ್ರು ವಾರ ಆದ್ರೂ ಮಾಡಕ್ಕಲ್ಲ ಅಂತವ್ರು. ಕಾಣ್ತತೆ.
ಕರ್ಜಿಕಾಯಿಗೂ ಎಲ್ಲನೂ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಇದಿಲ್ಲ ಆಂಟಿ,
ಏನು
ಒಂದು ಸ್ವಲ್ಪ ಕಡಲೆ ಬೀಜ ಕೆ ಜಿ ತಂದಿದ್ನಲ್ಲ, ಅದಕ್ಕೆ ಸ್ವಲ್ಪ
ಅಲ್ಲಿ ನಾನು ಕೇಳಲಿಲ್ವಾ? ಕೊಡು ತಿಂತೀನಿ.
ಏನು ಮಾಡ್ತಾರ ದೇವ್ರಿಗೆ
ಬೇರೆ ಕೊಡು, ಸಪ್ರೇಟೇ ಮಡಗು.
ಮಡಗಬಾರ್ದು, ಮಾಡಿದ್ರು ಹಾಕ್ಬೇಕು ಅಂತೆ.
ಹಾಂ
ಹೋದ್ ಸಲ ಮೂರು ಕೊಬ್ಬರಿ ಫಸ್ಟ್ ಟೈಮು ಕರ್ಜಿಕಾಯಿ ಮಾಡಿರಲಿಲ್ಲ ನಾನು.
ಹ್ಞೂ
ಫಸ್ಟ್ ಟೈಮು ನನ್ನ ಮಗಳು ಚಿಕ್ಕವಳು ಪ್ರೆಗ್ನೆಂಟು ಅಂತ ಅನ್ಸುತ್ತೆ, ತಂಗಿ ಬಂದಿದ್ಲು ಬೆಂಗಳೂರಿಂದ ಹೆಲ್ಪ್ ಮಾಡೋಕ್ಕೆ ಪ್ರೆಗ್ನೆಂಟಲ್ಲಿ. ಸೊ ಅವಾಗ ಮೂರು ಕೊಬ್ಬರಿ ಇಷ್ಟಿಷ್ಟು ದಪ್ಪದು ಮೂರು ಕೊಬ್ಬರಿ ಕರ್ಜಿಕಾಯಿಗೆ ಅಂತ ಅಂದ್ಬಿಟ್ಟು ಹಾಕೋಬಿಟ್ಟಿದ್ದೀವಿ. ಅದು ಊರನ್ನ ನೋಡಿದ್ರೆ ಇಷ್ಟು ಕಡಲೆ ಬೀಜ ಕಡಲೆ ಎಲ್ಲ ಪುಡಿ ಗೊತ್ತಿಲ್ಲ ಎಷ್ಟು ಮಾಡಬೇಕು ಅಂತ ಅಂದ್ಬಿಟ್ಟು ಅಷ್ಟಾಗೋಗಿತ್ತು. ಇವಾಗ ಒಂದು ಕೊಬ್ಬರಿ ಮೀಡಿಯಮ್ ಸೈಜ್ ಒಂದು ಕೊಬ್ಬರಿ ಹಾಕೊಂಡು ಅರ್ಧ ಕೆ ಜಿಗೆ ಕರೆಕ್ಟಾಗುತ್ತೆ. ನೀವು ಕರಿಸಿ ತೂಕರಿಸಿ ಲಕ್ಷ್ಮಿ ಹಬ್ಬದಲ್ಲಂತೂ ಹದಿನೈದು ದಿವಸದಿಂದ ಕೆಲಸ ಮಾಡ್ಕೊಂಡ್ರೂ ಕೆಲಸನೇ ಮುಗಿಯಲ್ಲ. ಎಷ್ಟೇ ಅಂದರೆ ನೈಟು ಗುರುವಾರದ ಹೊತ್ತು ಮಲ್ಕೊಳ್ಳೋಣ ಅಂತ ಎಷ್ಟೇ ಟ್ರೈ ಮಾಡಿದ್ರೂ ಆಗಲ್ಲ, ಕೆಲಸನೇ ಅಷ್ಟಿರುತ್ತೆ. ಸೊ ನಿದ್ದೆ ಅಂತೂ ಎರಡು ದಿವಸದಿಂದ ನಿದ್ದೆನೇ ಇಲ್ಲ, ಒಂದು ಹನ್ನೆರಡು ಗಂಟೆವರೆಗೂ ಕೆಲಸನೇ ಆಗೋಯ್ತು. ಸೊ ಇವಾಗ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ವಿ, ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು. ಸೊ ಓಕೆ, ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.